ಬೇಕೇ ಬೇಕು. ಬಾಳೆ ಬೆಳೆಗಾರರಿಗೆ ಬೆಳೆ ನಷ್ಟ ಕೊಡಲು ವಿಫಲವಾಗಿರುವ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ರೈತ ವಿರೋಧಿ ಸರ್ಕಾರಕ್ಕೆ, ನೀತಿಗೆಟ್ಟ ಜಿಲ್ಲಾ ಮಂತ್ರಿಗೆ, ಕಬ್ಬಿನ ಬಾಕಿ ಒಂಬೈನೂರ ಐವತ್ತು ಕೋಟಿ ಕೊಡಿಸಲು ವಿಫಲವಾಗಿರುವ ಸರ್ಕಾರಕ್ಕೆ, ರೈತರಿಗೆ ಪ್ರಸಕ್ತ ಸಾಲಿಗೆ ನಾಲ್ಕು ಸಾವಿರ ನಿಗದಿ ವಿಫಲವಾಗಿರುವ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಆತ್ಮೀಯ ರೈತ ಬಂಧುಗಳೇ, ಏನಿವತ್ತು ಪ್ರಸಕ್ತ ಸಾಲಿಗೆ ರೈತರ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಏನ್ ನಾವು ಪ್ರಾರಂಭಿಕ ಹಂತದಲ್ಲಿ ನಿರಂತರ ಚಳುವಳಿಯನ್ನು ಮಾಡಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ, ಲೋಕಸಭಾ ಸದಸ್ಯರುಗಳಿಗೆ ರೈತರ ಸಮಸ್ಯೆಗಳ ಬಗ್ಗೆ ಬಹಳ ಕಳೆದ ಮೂರು ತಿಂಗಳಿಂದ ನಿರಂತರವಾದಂತ ಹೋರಾಟವನ್ನು ಮಾಡಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಬಹಳಷ್ಟು ಗಮನವನ್ನು ಸೆಳೆದಿದ್ರು ಕೂಡ ತಾಲೂಕು ಕೇಂದ್ರಗಳಲ್ಲಿ ರಸ್ತೆ ತಡೆ ಮಾಡಿದ್ದೇವೆ, ತಾಲೂಕು ಕಚೇರಿಗಳಿಗೆ ಮುತ್ತಿಗೆ ಹಾಕಿದ್ದೇವೆ. ಏನು ಅಕ್ರಮ ಸಕ್ರಮ ಯೋಜನೆಯನ್ನು ಜಾರಿ ಮಾಡಬಾರ್ದು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಮತ್ತು ಪತ್ರವನ್ನು ಬರೆದಿದ್ದೇವೆ. ಜೊತೆಗೆ ಚಳುವಳಿಯ ಮುಖಾಂತರ ಎಲ್ಲ ಚೆಸ್ಕಾಂ ಎಂ ಡಿ ಕಚೇರಿಗಳನ್ನ ಬಂದ್ ಮಾಡಿ ನಿರಂತರ ಹೋರಾಟ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿದ್ದೇವೆ. ಇಷ್ಟೆಲ್ಲ ಜಾಗೃತಿಯನ್ನು ಮಾಡಿದ್ರು ಕೂಡ ಮೈಸೂರು, ಚಾಮರಾಜನಗರ ಮತ್ತು ಈ ಭಾಗದ ಚುನಾಯಿತ ಪ್ರತಿನಿಧಿಗಳ ಜೊತೆಗೆ ರಾಜ್ಯ ಸರ್ಕಾರ ರೈತರ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಅಹೋರಾತ್ರಿ ಧರಣಿಯನ್ನ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡಿದ್ರೆ ಜಿಲ್ಲಾ ಮಂತ್ರಿಗಳು ಜಿಲ್ಲಾಡಳಿತ ಸಭೆ ಮಾಡ್ತದೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳ್ತದೆ. ಇನ್ನೂ ಕೂಡ ಸಮಸ್ಯೆ ಸಮಸ್ಯೆಯಾಗಿ ಉಳಿದಿದೆ. ರೈತರಿಗೆ ಪ್ರಸಕ್ತ ಸಾಲಿಗೆ ನಾಲ್ಕು ಸಾವಿರ ನಿಗದಿ ಆಗಬೇಕು ಅಂತ ಕೇಳ್ತಾ ಇದ್ದೀವಿ. ನಾಲ್ಕು ಸಾವಿರ ರೂಪಾಯಿ ನಿಗದಿ ಆಗ್ತಾ ಇಲ್ಲ. ಜೊತೆಗೆ ಹಾಲಿನ ಪ್ರೋತ್ಸಾಹಧನ ಹಣವನ್ನ ಕಳೆದ ಸಾರಿ ಬೆಲೆ ಏರಿಕೆ ಮಾಡಿದ ಸಂದರ್ಭದಲ್ಲಿ ರೈತರಿಗೆ ಕೊಡಬೇಕು ಅಂತ ಕೇಳಿದ್ವಿ, ರೈತರಿಗೆ ಕೊಡ್ಲಿಲ್ಲ. ಮುಂದೆ ಮುಖ್ಯಮಂತ್ರಿಗಳು ಸುಳಿವು ಹೇಳ್ತಾ ಇದ್ದಾರೆ, ಸುಳಿವನ್ನು ನೀಡಿ ಹಾಲಿನ ಪ್ರೋತ್ಸಾಹಧನ ಏರಿಕೆ ಆದ್ರೆ ನಾವು ಅದನ್ನ ರೈತರಿಗೆ ಕೊಡ್ತೀವಿ ಅಂತ ಹೇಳಿ ರೈತರ ಹೆಸರಲ್ಲಿ ಹಾಲಿನ ಪ್ರೋತ್ಸಾಹಧನವನ್ನು ದರವನ್ನು ಏರಿಕೆ ಮಾಡಿ ರೈತರಿಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ರೈತರಿಗೆ ಮಾಡಿದಂತ ದ್ರೋಹ ಆಗ್ತದೆ ಮುಖ್ಯಮಂತ್ರಿಗಳೇ.
ನೀವು ಏನ್ ಇವತ್ತು ಐದು ರೂಪಾಯಿ ಪ್ರೋತ್ಸಾಹ ಅಂತಂದು ಏಳ್ನೂರು ಎಂಟುನೂರು ಕೋಟಿ ರೂಪಾಯಿ ರೈತರಿಗೆ ಬರಬೇಕು, ಆ ಹಣವನ್ನು ಇನ್ನೂ ಕೊಟ್ಟಿಲ್ಲ ರೈತರಿಗೆ. ಕಬ್ಬಿನ ಇಳುವರಿಯಲ್ಲಿ ಮೋಸ ಆಗ್ತಾ ಇದೆ, ಕಾರ್ಖಾನೆಗಳು ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾವೆ, ಸಾಗಾಣಿಕೆ ವೆಚ್ಚದಲ್ಲಿ ಮೋಸ ಆಗ್ತಾ ಇದೆ. ಕಾರ್ಖಾನೆ ಮುಂದೆ ಎ ಪಿ ಎಂ ಸಿಗಳ ಮುಖಾಂತರ ತೂಕದ ಯಂತ್ರ ಅಳವಡಿಸಿ ಅಂತ ಹೇಳಿದ್ರೆ ಯಾವುದೇ ಕಾರ್ಖಾನೆಗಳು ಪ್ರಾರಂಭ ಮಾಡಿ ಮಾಡ್ತಾ ಇಲ್ಲ. ಸರ್ಕಾರ ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆ? ಯಾರು ನಿಮ್ಗೆ ನಷ್ಟ ಆಗ್ತದಾ? ಒಂದ್ ಕಡೆ ಗುಂಡ್ಲುಪೇಟೆ, ಚಾಮರಾಜನಗರ, ಹಾಸನ ವ್ಯಾಪ್ತಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಬಹಳಷ್ಟು ಮಿತಿಮೀರಿ ರೈತರನ್ನ ಲಗ್ಗೆ ಇಟ್ಟು ಪ್ರಾಣಹಾನಿ, ಬೆಳೆ ನಷ್ಟ ಆಗ್ತಾ ಇದೆ. ವೈಜ್ಞಾನಿಕವಾದಂತ ಆನೆವನ್ನ, ತಾನೆಗಳನ್ನ, ಚಿರತೆಗಳನ್ನ ತಡಿಲಿಕ್ಕೆ ಕ್ರಮ ಕೈಗೊಳ್ಳಿ ಅಂದ್ರೆ ಇಲಾಖೆಯವರು ಕೈ ಚೆಲ್ಲಿ ಕೂತ್ಕೋತಾರೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ನೂರೈವತ್ತು ರೂಪಾಯಿ ಜೊತೆಗೆ ಕೃಷಿ ಪಂಪ್ಸೆಟ್ಗಳಿಗೆ ಅಕ್ರಮ ಸಕ್ರಮ ಯೋಜನೆಯನ್ನ ತಕ್ಷಣ ಕೈ ಬಿಡಬೇಕು. ಏನಿವತ್ತು ತಂದಿದ್ದೀರಿ ಆ ಯೋಜನೆಯನ್ನ ಕೈ ಬಿಟ್ಟು ಅಕ್ರಮ ಸಕ್ರಮ ಯೋಜನೆಯನ್ನ ಮರು ಜಾರಿ ಮಾಡಿ ಏನು ಇಪ್ಪತ್ಮೂರು ಹದಿನೇಳು ಸಾವಿರದಿಂದ ಇಪ್ಪತ್ಮೂರು ಸಾವಿರ ಕಟ್ಟಿ ನಾವು ಸಂಪರ್ಕ ಪಡತಾ ಇದ್ವಿ, ಅದನ್ನ ಮರು ಜಾರಿ ಮಾಡಬೇಕು. ಇವತ್ತು ಸರ್ಕಾರ ಹೇಳ್ತಾ ಇದೆ ಹೊಸ ಕೃಷಿಯನ್ನ ಮಾಡ್ಲಿಕ್ಕೆ ರೈತರಿಗೆ ಅವಕಾಶ ಮಾಡ್ತೀವಿ ಅಂತ ಹೇಳಿ, ಎಲ್ಲಿ ಅವಕಾಶ ಮಾಡ್ತಾ ಇದ್ರಿ?